7 days challenge complete ಮಾಡಿದಕ್ಕೆ 10 kg ಸಣ್ಣಾಗಿದ್ದೀನಿ ಗುರು. ನಿಜ ಗುರು, ನಿಜ, ನಂಬಬೇಕು ನೀವು, ನಂಬಲೇಬೇಕು. ಫುಲ್ಲು ನೋಡಿ, ಶರ್ಟ್ ಎಲ್ಲ ಫುಲ್ಲು ದೊಗಳೆ ಆಗ್ಬಿಟ್ಟೈತೆ. <laughs> ಆರ್ವಿ, ಈ ಕತೆ ಎಲ್ಲ ಬೇಡ, ನಿನ್ನ ಸರ್ಕಸ್ ಶುರು ಮಾಡು ಅಂತೀರಾ? ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. 7ನೇ ದಿನದ ಸರ್ಕಸ್ನ ಶುರು ಮಾಡ್ಬಿಡವ. ಅದಕ್ಕಿಂತ ಮುಂಚೆ ನೀರು ಕುಡ್ಕೊಂಡ್ಬಿಡ್ತೀನಿ. ಅಯ್ಯೋ ಚಲೋ ಇತ್ತು ನೀರು, ಕಾಲು ನೋವಿಗೆ. ಮನುಷ್ಯನ್ಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ನಾನು ಮಾಡೋ ಸರ್ಕಸ್ಗೆ ನಿಜವಾಗ್ಲೂ 10 kg ಸಣ್ಣ ಆಗೋ ಚಾನ್ಸ್ ಐತೆ ಗುರು. ನನಗೆ ಗೊತ್ತಿರೋ ಪ್ರಕಾರ ಒಂದು 100-200 ಗ್ರಾಮ್ ಸಣ್ಣಾಗೇನೋ ಇಲ್ಲೋ ಅನ್ನೋದೇ ಡೌಟ್ ಬಂದ್ಬಿಟ್ಟೈತೆ. ಸೊ ತೂಕನ ಆಮೇಲೆ ಚೆಕ್ ಮಾಡವ, ಇಲ್ಲಾಂದ್ರೆ ಕಾನ್ಫಿಡೆಂಟ್ ಹೋಗ್ಬಿಡುತ್ತೆ. 28 days light challenge ನ 7ನೇ ದಿನದ ಸರ್ಕಸ್ನ ಶುರು ಮಾಡ್ಬಿಡವ. ಬನ್ನಿ, ನನ್ನ 28 days challenge ನ ಬೇಕಾದ್ರೆ ನೀವು ಫಾಲೋ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಾನು ಮಾಡೋ ಸರ್ಕಸ್ ಮಾತ್ರ ಫಾಲೋ ಮಾಡಕ್ ಹೋಗ್ಬಿಡಿ. ಬನ್ನಿ, ನಾನು ಸರ್ಕಸ್ ಶುರು ಮಾಡ್ಕೊಬಿಡ್ತೀನಿ 7ನೇ ದಿನದ್ದು. Welcome to great Indian circus. So ನೀರು ಚೆಲ್ಬಿಟ್ಟಿದ್ದೆ, ಒದ್ದೆ ಆಗ್ಬಿಟ್ಟೈತೆ, ಜಾರ್ತೈತೆ. ಕಾಲ್ ಬೇರೆ ಸರಿಯಾಗಿ ಇಡಕ್ಕಾಗ್ತಿಲ್ಲ, ಆಮೇಲೆ ಕಾಲು ಕಿಸ್ಕ ಬಿಡ್ಬೇಕಾಯ್ತೆ. ನೀವು ಯಾರ್ಯಾರು ಇದುವರೆಗೂ ವಾಕಿಂಗು ಎಕ್ಸರ್ಸೈಸ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಒಂದು 10 ದಿನ ಸ್ಟಾರ್ಟ್ ಮಾಡಿ. ಇದೊಂಥರ Addiction ರೀತಿ, ನಿಮ್ಮನ್ನ ಅದಂತೂ ಬಿಡೋದೇ ಇಲ್ಲ. ಸೊ ಹೇಳ್ಬೇಕು, ಮಾಡಬೇಕು, ಎಕ್ಸರ್ಸೈಸ್ ಹೋಗ್ಬೇಕು, ವಾಕಿಂಗ್ ಹೋಗ್ಬೇಕು ಅಂತ 100% ಅನ್ಸ್ಬಿಡುತ್ತೆ. ಸೊ ಇಷ್ಟು ಸಮಸ್ಯೆಗಳು ನನಗೂ ಬಿಡ್ತಾ ಇಲ್ಲ, ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ರಾತ್ರಿಯಿಂದ ತಲೆಯಲ್ಲಿ ಬಂದ್ಬಿಡುತ್ತೆ. ಬೆಳಿಗ್ಗೆ ಆದ ತಕ್ಷಣ ಒಂಚೂರು ಲೇಟಾಗಿ ಹೇಳ್ತಾ ಇದೀನಿ, ಬಟ್ ಏನು ಕೆಲಸ ಮಾಡಬೇಕು ಅದನ್ನು ಮಾತ್ರ ಬಿಡ್ತಾ ಇಲ್ಲ. ಸೊ ಚಾಲೆಂಜ್ ತೊಗೊಂಡ್ಬಿಟ್ಟಿದ್ದೀನಿ, ಮಾಡೇ ಮಾಡ್ತೀನಿ. ಸೊ ಚಾಲೆಂಜ್ ತೊಗೊಂಡಿದ್ದೀನಿ ಅನ್ನೋ ಉದ್ದೇಶಕ್ಕಲ್ಲ. ಸೊ ಒಂದು 10 ದಿವಸ, 7ರಿಂದ 10 ದಿವಸ ಮಾಡ್ಬಿಡ್ತು ಅಂದರೆ ಒಂಥರ ಅಡಿಕ್ಷನ್ನೇ ಬಂದ್ಬಿಡುತ್ತೆ. ಸೊ ನನಗೂ ಅದೇ ರೀತಿ ಆಗ್ಬಿಡುತ್ತೆ, Addiction ಆಗ್ಬಿಡುತ್ತೆ. ಸೊ ಬನ್ನಿ ಮತ್ತೆ ಸುರಜ್ ಕಬಡವ. ಇವಾಗ ಸವಾಸನ. ಮತ್ತೆ ಸವಾಸನಕ್ಕಿಂತ ಮುಂಚೆ ಇನ್ನೊಂದು ಎಕ್ಸಸೈಸ್ ಐತೆ, ಅದನ್ನ ಮಾಡ್ಬಿಡವ ನಿಂತ್ಕೊಂಡು. 2 3. ಇಷ್ಟು ಬೆವರು ಬರ್ತೈತೆ, ಸುಸ್ತಾಯ್ತೈತೆ ಈ ನೋವಲ್ಲು, ಆಗೋ ಮಾಡ್ಬೇಕು ಅನಿಸ್ತೈತೆ. ಸೊ ಅದೇನೇ Addiction. ಸೊ 7ನೇ ದಿನದ ಕಷಾಯ ಕಾರ್ಯಕ್ರಮ. ಯಾಕಂದ್ರೆ ಶಕ್ತಿ ಕೊಡ್ತೈತೆ, ಅದಕ್ಕೆ ಕುಡಿತಾ ಇದ್ದೀನಿ. ಶಕ್ತಿ ಕೊಡ್ತೈತೆ ಅನ್ನೋಕ್ಕಿಂತ ಸೊ ಬಾಡಿಲಿ ಕೆಲವೊಂದೆಲ್ಲ ಚೇಂಜಸ್ ತರ್ತಾ ಇದೆ, ಹಂಗಾಗಿ ಕುಡಿತಾ ಇದೀನಿ, ಬಿಡದೆ ಕೈ ಆದ್ರೂ ಬಿಡ್ತಿಲ್ಲ. ನಾ ಸರ್ಕಸ್ಸು ವರ್ಕೌಟ್ ಮುಗಿಸಿ ಹತ್ತತ್ರ ಕಾಲು ಗಂಟೆ ಆಯ್ತು. ನೋಡಿ ಬೆವ್ರು ಹೆಂಗ್ ಬರ್ತೈತೆ ಅಂತ. ಇದು ಬೆವರಲ್ಲ, ಕಳ್ಬೇವ್ರು. ಸೊ ಕರಗಿಸ್ಬೇಕು, ಕಳ್ಬೇವ್ರೆಲ್ಲ ಖಾಲಿ ಮಾಡಿ ಒಳ್ಳೆ ಬೆವ್ರು ಬರೋವರೆಗೂ ಎಕ್ಸಸೈಸ್ ಮಾಡ್ತಾ ಇರಬೇಕು.
ನನ್ನ 28 days Lite challenge ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋರು ಡೈಲಿ ಜಾಸ್ತಿ ಆಗ್ತಾನೆ ಇದ್ದಾರೆ. ಸೊ ಅವ್ರಿಗೆಲ್ಲ ರೂಲ್ಸ್ ಎಲ್ಲ ಗೊತ್ತಾಗ್ಲಿ ಅಂತ ಇನ್ನೊಂದ್ಸಲಿ ರೂಲ್ಸ್ ಹೇಳ್ಬಿಡ್ತೀನಿ. ನನ್ನ 28 days Lite challenge ಅಲ್ಲಿ 6 ರೂಲ್ಸ್ ಗಳಿರುತ್ತೆ. ಎಲ್ಲ ಸಿಂಪಲ್ ರೂಲ್ಸ್ ಗಳು. ಲೈಟ್ ಚಾಲೆಂಜ್ ಅಲ್ವಾ, ಇದು ಲೈಟ್ ಆಗೇ ಇರುತ್ತೆ. ಮೊದಲನೇ ರೂಲ್ಸ್ ಏನು ಅಂತಂದ್ರೆ ಡೈಲಿ 1 ಅವರ್ ವಾಕ್ ಮಾಡಬೇಕು, ಇಲ್ಲ ಜಾಕಿಂಗ್ ಮಾಡಬೇಕು, ಇಲ್ಲ ಅಂದ್ರೆ ಎಕ್ಸರ್ಸೈಸ್ ಮಾಡಬೇಕು. ಸೊ ಸದ್ಯಕ್ಕೆ ನಾನೇನ್ ಮಾಡಿದೆ ಅಂತ ನೀವೇ ನೋಡಿದ್ರಿ. ಸೊ ಎರಡನೇದು ಡೈಲಿ 3ರಿಂದ 4 ಲೀಟರ್ ನೀರನ್ನ ಕುಡಿಬೇಕು, ಸಖತ್ ಸಿಂಪಲ್. ಮೂರನೇದು ಆಲ್ಕೋಹಾಲು, ಗುಟ್ಕಾ, ಸಿಗರೇಟ್ ಏನಾದ್ರು ಅಭ್ಯಾಸ ಇತ್ತು ಅಂದ್ರೆ 28 ಡೇಸ್ ವರೆಗೂ ಮುಟ್ಟಂಗಿಲ್ಲ. ಸೊ ನನ್ನ ನಾಲ್ಕನೇ ರೂಲ್ಸ್ ಬಂದು 0 sugar. 28 days sugarless life. ಯಾವುದೇ ಆಡೆಡ್ ಶುಗರ್ ಅಥವಾ ರಿಫೈನ್ಡ್ ಶುಗರ್ನ ಆಡ್ ಮಾಡೋಂಗಿಲ್ಲ. ಅದು ಏನಿದ್ರು ನ್ಯಾಚುರಲ್ ಸ್ವೀಟ್ನೆಸ್ ಆಗಿರ್ಬೇಕು, ಹಣ್ಣು ಆ ರೀತಿ ಎಲ್ಲ ಇರುತ್ತೆ ನೋಡಿ, ಅದು ಮಾತ್ರ. ಶುಗರ್ ಅಂತೂ ಆಡ್ ಮಾಡಂಗೇ ಇಲ್ಲ 28 ಡೇಸ್ ವರೆಗೂ. ಐದನೇ ರೂಲ್ಸ್ ಭಯಂಕರ ಇಂಪಾರ್ಟೆಂಟು. ಅದು ನಿಮ್ಮ ಹೆಲ್ತ್ಗಿಂತ ನಿಮ್ಮ ಮನೆಯವ್ರಿಗೆಲ್ಲ ಒಳ್ಳೇದು. ಏನು ಅಂತಂದ್ರೆ ನಿಮ್ಮ ಮೊಬೈಲಲ್ಲಿ ರಮ್ಮಿ ಆ್ಯಪು, ಗ್ಯಾಮ್ಲಿಂಗ್ ಆ್ಯಪು ಇಲ್ಲ ಬೆಟ್ಟಿಂಗ್ ಆ್ಯಪ್ ಏನಾರ ಇತ್ತು ಅಂದ್ರೆ ಅನ್ಇನ್ಸ್ಟಾಲ್ ಮಾಡ್ಬಿಡ್ಬೇಕು. ಸೊ ಅದು ನಿಮ್ಮ ಮೊಬೈಲಲ್ಲಿ ಇರಲೇಬಾರ್ದು. ಸೊ ನನ್ನ ಮೊಬೈಲಲ್ಲಂತೂ ಇಲ್ಲ ಆ ಥರ ಆ್ಯಪ್ಗಳು. 28 days Lite challenge ಅಲ್ಲಿ ಆರನೇ ರೂಲ್ಸ್ ಭಯಂಕರ ಇಂಪಾರ್ಟೆಂಟು. ಇವಾಗ ಏನು ನಾನು 5 ರೂಲ್ಸ್ ಹೇಳಿದ್ದೀನಿ, ಅದನ್ನ 28 ದಿವಸ ಬಿಡದಂಗೆ ಪಾಲಿಸಬೇಕು. ಅದ್ರಲ್ಲಿ ಒಂದೇ ರೂಲ್ಸ್ ಮಧ್ಯದಲ್ಲಿ 15 ದಿವಸದಲ್ಲಿ ಒಂದು ರೂಲ್ಸ್ ಬ್ರೇಕ್ ಆಯ್ತು ಅಂದ್ರೆ ಸೊ 16ನೇ ದಿವಸ ಕಂಟಿನ್ಯೂ ಮಾಡಂಗಿಲ್ಲ, ಡೇ 1 ಇಂದಾನೆ ಕಂಟಿನ್ಯೂ ಮಾಡಬೇಕು. ಸೊ ಈ ರೂಲ್ಸ್ ಎಲ್ಲ ನಾನೇ ಹಾಕೊಂಡಿರೋದು, ನಾನೇ ಪಾಲಿಸ್ತಾ ಇದ್ದೀನಿ. ಈ 6 ರೂಲ್ಸ್ ಗಳ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಫುಡ್ ಎಲ್ಲ ಏನ್ ತಗೋತೀಯ ಗುರು, ಪ್ರೋಟೀನ್ ಏನ್ ತಗೋತೀಯ, ವಿಟಮಿನ್ ಏನ್ ತಗೋತೀಯ ಅಂದ್ರೆ ಆ ಥರದ್ದೆಲ್ಲ ಏನಿಲ್ಲ. ನಾವೇನ್ ಹೆವಿ ವರ್ಕೌಟ್ ಮಾಡ್ತಿಲ್ಲ, ಮನೇಲಿ ಏನ್ ಫುಡ್ ಸಿಗುತ್ತೆ ಅದೇನೆ. ಬಿಸಿ ರಾಗಿ ಮುದ್ದೆ ಸಿಕ್ಕರೆ ಬಿಸಿ ರಾಗಿ ಮುದ್ದೆ, ತೆಂಗಳು ಮುದ್ದೆ ಸಿಕ್ಕರೆ ತೆಂಗಳು ಮುದ್ದೆ, ಅನ್ನ ಸಿಕ್ಕರೆ ಅನ್ನ, ಚಿಕನ್ ಸಾರು ಮಟನ್ ಸಾರು ಸಿಕ್ಕಿದ್ರು ಓಕೆ, ಇಲ್ಲ ಉಪ್ಸಾರು ಸಿಕ್ಕಿದ್ರು ಓಕೆ. ಎಲ್ಲ ಅದಕ್ಕೂ ಊಟಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ನನ್ನ 28 days Lite challenge ಅಲ್ಲಿ 7ನೇ ದಿನದ ಸರ್ಕಸ್ ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ 8ನೇ ದಿನದ ಸರ್ಕಸ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.